Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬೇಕೇ ಬೇಕು, ಬೇಕೇ ಬೇಕು. ಮನೆ ಒಡೆಯುವ ನಿರ್ಧಾರವನ್ನು ಕೂಡಲೇ ಕೈ ಬಿಡೆ, ಕೈ ಬಿಡೆ. ಬೇಕೇ ಬೇಕು, ಬೇಕೇ ಬೇಕು. ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ.
ಬೇಕೇ ಬೇಕು, ಬೇಕೇ ಬೇಕು. ರಸ್ತೆ ಹೆಸರಿನಲ್ಲಿ ಮನೆ ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಅಕ್ರಮವಾಗಿ ಮನೆ ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಬಡವರ ಮನೆ ಉಳಿಯಲಿ, ಉಳಿಯಲಿ. ಬಡವರ ಮನೆ ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಜನಗಳೇ ಒಂದಾಗಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸಾದ್ನಟ್ಟಿ ಗ್ರಾಮದಲ್ಲಿ ರಸ್ತೆ ಹೆಸರಿನಲ್ಲಿ ಮನೆ ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಬಡವರ ಮನೆಗಳು ಉಳಿಯಲಿ, ಉಳಿಯಲಿ. ಜನಗಳೇ ಒಂದಾಗಿ. ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಮನೆಗಳನ್ನು ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಬಡವರ ಮನೆ ಒಡೆಯೋದಕ್ಕೆ ಬಿಡೋದಿಲ್ಲ, ಬಿಡೋದಿಲ್ಲ. ಮನೆಯನ್ನು ಉಳಿಸಿರಿ, ಉಳಿಸಿರಿ. ಬೇಕೇ ಬೇಕು, ಬೇಕೇ ಬೇಕು. ಆದ್ನಾಟಿ ಜನಗಳ ವಿರೋಧಿ ಪಿಡಿಒಗೆ ಧಿಕ್ಕಾರ, ಧಿಕ್ಕಾರ. ಜನ ವಿರೋಧಿ ಗ್ರಾಮ ಪಂಚಾಯತಿ ಧಿಕ್ಕಾರ, ಧಿಕ್ಕಾರ. ಮನೆ ಒಡೆಯೋದಕ್ಕೆ ಅನುಮತಿ ಕೊಡುವ ಪಂಚಾಯತಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು.
ಜನ ವಿರೋಧಿ ಪಿಡಬ್ಲ್ಯೂಡಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ,
ಜನ ವಿರೋಧಿ ಪಿಡಬ್ಲ್ಯೂಡಿಗೆ ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ,
ಅಕ್ರಮವಾಗಿ ಮನೆ ನೆಲಸಮ ಮಾಡಲು ಬಂದಿರುವ ಪಿಡಬ್ಲ್ಯೂಡಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಬೇಕು.
ಮನೆ ಒಡೆಯುವ ನಿರ್ಧಾರವನ್ನು ಕೂಡಲೇ ಕೈ ಬಿಡೆ, ಕೈ ಬಿಡೆ. ಮನೆ ಒಡೆಯುವ ನಿರ್ಧಾರವನ್ನು ಕೂಡಲೇ ಕೈ ಬಿಡೆ, ಕೈ ಬಿಡೆ. ಬೇಕೇ ಬೇಕು, ಬೇಕೇ ಬೇಕು. ಸರ್ವಾಧಿಕಾರದ ಧೋರಣೆಗೆ ಧಿಕ್ಕಾರ, ಧಿಕ್ಕಾರ. ಅಕ್ರಮವಾಗಿ ಮನೆ ಒಡೆಯಲು ಬಂದಿರುವ ಪಿಡಬ್ಲ್ಯೂಡಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ಮನೆ ಒಡೆಯುವ ನಿರ್ಧಾರವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ಮನೆ ಒಡೆಯುವ ನಿರ್ಧಾರವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಅಕ್ರಮ ನಿರ್ಧಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮನೆ ಒಡೆಯುವ ನಿರ್ಧಾರವನ್ನು ಕೈ ಬಿಡೆ, ಕೈ ಬಿಡೆ. ರಸ್ತೆ ಅಗಲೀಕರಣ ನಿಮ್ಮ ಉಪಯೋಗ, ಜನಗಳ ಉಪಯೋಗಕ್ಕೆ? ಉತ್ತರ ಬೇಕು, ಉತ್ತರ ಕೊಡಿ. ರಸ್ತೆ ಅಗಲೀಕರಣ ನಿಮಗಾಗಿಯೋ ಜನಗಳಿಗಾಗಿಯೋ? ಉತ್ತರ ಬೇಕು, ಉತ್ತರ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಜನಗಳ ಜೀವನ ನಾಶ ಮಾಡಿ ರಸ್ತೆ ಅಗಲೀಕರಣ ಯಾರಿಗಾಗಿ, ಯಾತಕ್ಕಾಗಿ? ಉತ್ತರ ಬೇಕು, ಉತ್ತರ ಕೊಡಿ. ಬೇಕೇ ಬೇಕು, ಬೇಕೇ ಬೇಕು. ಮನೆ ಒಡೆಯುವ ನಿರ್ಧಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಮನೆ ಒಡೆಯುವ ನಿರ್ಧಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಬಡ ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಅಕ್ರಮವಾಗಿ ನೆಲ ಸಮ ಮಾಡಲು ಬಂದಿರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಮನೆ ಒಡೆಯಲು ಬಂದಿರುವ ಪಿಡಿಒಗೆ ಧಿಕ್ಕಾರ. ಅಕ್ರಮವಾಗಿ ಮನೆ ನೆಲ ಸಮ ಮಾಡುವ ಪಿಡಬ್ಲ್ಯೂಡಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮನೆ ಒಡೆಯುವ ನಿರ್ಧಾರವನ್ನು ಕೂಡಲೇ ಕೈ ಬಿಡೆ, ಕೈ ಬಿಡೆ. ಈ ಜನಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.